ಎಲ್ರಿಗೂ ವಿಶೇಷವಾದ ದಿನ ಅಂತ ಹೇಳ್ಬೋದು ಏನು ನನ್ನ ಜಸ್ಟ್ ಪುತ್ರ ದೊಡ್ಡ ಮಗ ವಿರಾಟ್ ಸಾಯಿ ಅವರ ಅದರ ಪ್ರಯುಕ್ತ ಲಾಸ್ಟ್ ಅವನಿಗೆ ಕೇಳಿದೆ ಅವನಿಗೆ ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗ ಅವ್ನು ತುಂಬ ಇಷ್ಟಪಟ್ಟ ಅವನು ಲಾಸ್ಟು ಒಂದು ಒಂದು ಬುಕ್ಸ್ನ ಬರೆದಿದ್ದ ಆ ಬುಕ್ಸು ಇಂಟರ್ನ್ಯಾಷನಲ್ ಲೆವೆಲ್ ಇಟ್ಟಾಯ್ತು ಅವನಿಗೆ ಒಂದಂತರ ನನ್ನ ಭಾರತ ಸರ್ಕಾರದವರು ಕಳೆದ ಇಪ್ಪತ್ತೊಂದನೇ ತಾರೀಕು ಲಾಸ್ಟ್ ಒಂದು ಕಳೆದೊಂದು ಇಪ್ಪತ್ತೊಂದನೇ ತಾರೀಕು ಸಿಂಪುರ್ ಕಳಿಸಿ ಅಲ್ಲಿ ಕೂಡ ಭಾಗವಹಿಸ್ತೀನಿ ಅವಕಾಶ ಮಾಡಿದ್ದು ಅಲ್ಲಿ ಕೂಡ ವಿನಾಗ್ ಬಂದ ಸೊ ವಿನ್ ಆಗಿರ್ತಕ್ಕಂಥ ಪ್ರೈಸಲ್ಲಿ ನಾನು ಯಾರಿಗಾದ್ರು ಮಾಡಬೇಕಂತ ಅವ್ರು ಕೇಳಿದಾಗ ನಾನು ಸುಮಾರು ಸಾರಿ ಕೂಡ ನನಗೆ ಗಡಿ ಗಮನಿಸ್ತಾ ಇದ್ದೀನಿ ನಾನು ನಮ್ಮನೆ ಹಿಂದೆನೆ ಇದು ನಮ್ಮನೆ ಮುಂದೆನೇ ಇದು ಒಂದು ಅನಾಥಾಶ್ರಮ ಮತ್ತು ಬುದ್ಧಿಮಾಂತ ಮಕ್ಕಳಿಗೆ ಒಂದು ಅವ್ರ ಜೊತೆ ಒಂದು ಒಂದು ಆಚರಣೆ ಮಾಡಿಕೊಂಡು ಒಂದು ತಾಯಿ ಆಸೆ ಆಗಿತ್ತು ಅದೇ ರೀತಿ ಇವತ್ತು ಬಂದು ಮಕ್ಕಳ ಜೊತೆ ಊಟ ಮಾಡಿ ಒಂದು ಕತ್ತರಿಸಿ ಮಕ್ಕಳು ಬೇಕಾದಂಥ ಸಮವೋಸ್ತ್ರವನ್ನು ಕೊಟ್ಟು ಒಂದು ಅವನ ಒಂದು ಊಟದಬ್ಬರ ಅರ್ಥಗರ್ಪಿತವಾಗಲಿ ಆಚರಣೆ ಮಾಡ್ತಕ್ಕೆ ಅವರು ನನ್ನ ಶ್ರೀಮಗ ಇರ್ತಕ್ಕಂಥ ಪದ್ಮವರು ಇದಕ್ಕೆ ಆಸೆ ಪಟ್ಟರು ಅದು ತಕ್ಕಂಗೆ ಬಂದು ನನ್ನ ಮಗನು ಮತ್ತು ನನ್ನ ಹೆಂಡತಿ ಹಿಂದಿರು ಅವ್ರ ಜೊತೆ ಊಟ ಮಾಡಿ ಆ ಮಕ್ಕಳಿಗೆ ಸಮಸ್ತ್ರ ಮತ್ತು ಈ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ ಇವರು ಕೇಳಿದ್ದಾರೆ ಏನು ಕೇಳಿದ್ದಾರೆ ಅದ್ನೈದು ಗಂಟೆ ಜಾಗ ಬೇಕು ಅಂತ ಕೇಳಿದ್ದಾರೆ ಖಂಡಿತವಾಗ್ಲೂ ಈ ಕೂಡಲೇ ಮೂರು ತಿಂಗಳು ಒಳಗಡೆ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡ್ಕೊಡ್ತೀನಿ ನಂಗೆ ತುಂಬಾ ಆಸೆ ಇತ್ತು ನಿಮ್ಮ ಲಾಸ್ಟ್ ಟೈಮ್ ನಾನು ಕೇಳಿದ್ವಿ ಮೂರು ವರ್ಷದ ಅದು ಸರಿ ಹೋಗಲಿಲ್ಲ ಈಗ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸಾಕಷ್ಟು ಜನ ಮಕ್ಕಳು ಎಲ್ಲೋ ಸಿಕ್ಕಿರ್ತಕ್ಕಂಥ ಮಕ್ಕಳು ಕರ್ಕೊಂಡೊಂದು ಒಂದು ಆಶಯ ಕೊಟ್ಟು ಒಂದು ಪದ್ಧತಿ ಬೆಳೆಸ್ತಾ ಅದು ನನ್ನ ಒಂದು ಕರ್ತವ್ಯ ಇದು ಶಾಸಕ ಒಂದು ಕರ್ತವ್ಯ ಇದೆ ಇಲ್ಲಿ ಬಂದ್ರೆ ಏನೋ ಒಂಥರ ತರ ಆಯ್ತು ನನಗೆ ನೋಡಿ ತರ ಆಯ್ತು ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬ ತಂದೆ ತಾಯಿ ನಮ್ಮ ಮಕ್ಕಳು ಹೇಗೆ ಅಂತಂದ್ರೆ ನಾವು ಹಂಗ್ ಬೆಳಿಬೇಕು ಹಿಂಗ್ ಬೆಳಿಬೇಕು ಅಂತ ನಾವು ಕಲ್ಸ್ಕೊಡ್ತೀವಿ ಬರ್ಡೇ ಬಗ್ಗೆ ಕಾರ್ಲ್ ಗಿಫ್ಟ್ ಕೊಡೋದು ಇಲ್ಲ ಬೇಕಿಗೆ ಗಿಫ್ಟ್ ಕೊಡೋದು ಇನ್ನೊಂದು ಗಿಫ್ಟ್ ಕೊಡೋದು ಮಾಡ್ತೀವಿ ನಾವು ನಮ್ಮದ್ರಲ್ಲಿ ಇರ್ತಕ್ಕಂತ ಒಂದು ಎಮೋಷನಲ್ ಇನ್ನೊಬ್ಬರು ಜೊತೆ ಹಂಚ್ಕೊಬೇಕು ಅನ್ನೋದ್ರ ಮಕ್ಕಳು ಇವಾಗಿಂದ ಕಲ್ಸಿದ್ರೆ ಪುಷ್ ಆನಂದ ಮಕ್ಕಳು ಕೂಡ ಕಲಿತರ ಭಾವನೆ ಭಾವನೆಯಿಂದ ಇವತ್ತು ಇದು ಮಾಡಿದೀವಿ ಕೇಕ್ ಕಟ್ ಮಾಡಿಲ್ಲ ಇಲ್ಲೇ ಬಂದು ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ತಿನ್ಸೋ ಮುಖಾಂತರವಾಗಿ ಉಳಿತ ಭಾಷಣ ಮಾಡಿದ್ವಿ ಆ ಮಕ್ಕಳಿಗೆ ಭಗವಂತ ಒಳ್ಳೇದು ಮಾಡಲಿ ಆ ಮಕ್ಕಳು ಬೆಳೆಸ್ತಕ್ಕಂಥ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಖಂಡಿತವಾಗ್ಲೂ ಭಗವಂತ ಇದ್ದೇ ಇರ್ತಾನೆ ಒಳ್ಳೇದು ಭಗವಂತ ಇದ್ದೇ ಇರ್ತಾನೆ ನಂಬಿಕೆ ನಮ್ಗೆ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಮಾತು ಮುಗಿಸ್ತೇನೆ ಒಂದು ಮೂವಿದಲ್ಲಿ ಆಕ್ಟ್ ಮಾಡಿದ್ದಾನೆ ಅದು ದೊಡ್ಡ ಮಟ್ಟದಲ್ಲಿ ಆಕ್ಟ್ ಮಾಡಿ ನ್ಯಾಷನಲ್ ಆಕ್ಟ್ ಮಾಡಿದ್ದಾನೆ ಮೋಸ್ಟ್ ನೆಕ್ಸ್ಟ್ ಅಕ್ಟೋಬರ್ ಐದನೇ ತಾರೀಕು ಒಂದು ಇದೆ ಅವನಿಗೆ ಆ ಕಲೆ ತುಂಬಾ ಒಂದು ಕಲೆ ಇದೆ ಒಂದು ಡ್ಯಾನ್ಸ್ ಮತ್ತೆ ರಚನೆ ಮಾಡೋ ಇದೆ ಅದಕ್ಕೆ ಅಲ್ಲಿ ಹುಟ್ಟಿದಲ್ಲಿ ಕೂಡ ಅವರು ಕೂಡ ಅದನ್ನೇ ಪ್ರಿಪೇರ್ ಮಾಡ್ತಿದ್ದಾರೆ ಆದಷ್ಟು ಒಳ್ಳೇದಾಗಲಿ ನಾನು ಬಯಸೋದು ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಇಷ್ಟ ಆಗುತ್ತೋ ಆ ಫೀಲ್ಡ್ ಮಕ್ಕಳನ್ನ ಬಿಟ್ಟರೆ ಮಾತ್ರ ಮಕ್ಕಳು ದಡ ಬಿಡ್ತಾರೆ ಆ ಫೋರ್ಸ್ಲಿ ಮಕ್ಕಳನ್ನ ನಾವು ಫೋರ್ಸ್ ಮಾಡಿದಾಗ ಖಂಡಿತವಾಗ್ಲೂ ಮಟ್ಟು ಮಕ್ಕಳು ಅಡ್ಡಾರಿಗೆ ಹೋಗ್ತಾರೆ ಎಲ್ಲ ತಂದೆ ತಾಯಿ ನಾನು ಹೇಳ್ದಂದೆ ಮಕ್ಕಳು ಓದಿಲ್ವಾ ಹುಡುಕಿ ಏನೋ ಒಂದು ಚೈತನ್ಯ ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ ಇವತ್ತು ಓದಬಾರ್ದು ಅಂತ ನಾನು ಹೇಳ್ತಾ ಇಲ್ಲ ಓದ್ದೆ ಕೆಲವು ಇರ್ತಕ್ಕಂಥ ಮಕ್ಕಳು ಅವರಲ್ಲಿ ಏನೋ ಕಲೆ ಇರ್ತಾರೆ ಕಲೆಗೆ ಪ್ರೋತ್ಸಾಹ ಕೊಡಬೇಕಾಗುತ್ತೆ ಸೊ ಅದರಿಂದ ನಾನು ಕೂಡ ಅವನಿಗೆ ನಟನೆ ಮತ್ತು ಡ್ಯಾನ್ಸ್ ಅಂದರೆ ಇಷ್ಟ ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ ಮುಂದುವರಲಿ ಸೊ ಅದರಿಂದ ಅವ್ನಿಗೆ ಸ್ವಲ್ಪ ಮೊದಲಿಂದ ನಾನು ಕಂಡು ನಾನು ಸ್ವಲ್ಪ ಅವ್ನ ನಂತರ ಸ್ವಲ್ಪ ಎಮೋಷನಲ್ ಜಾಸ್ತಿ ಅವನು ಯಾಕಂದ್ರೆ ಇವತ್ತು ದೀಪಾವಳಿಗೆ ನಮಗಿಂತ ಜಾಸ್ತಿ ನಮ್ಮ ಸೆಕ್ಯೂರಿಟಿ ಮಕ್ಕಳು ಬಟ್ಟೆ ಕೊಡಿಸೋದು ಅವೆಲ್ಲ ಮಾಡ್ತಾ ಇದ್ದ ಖಂಡಿತವಾಗ್ಲೂ ಅವನು ಕೂಡ ಮುಂದೆ ಮುಂದಿನ ದಿವಸ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಅವನಿಗೆ ಬೇರೆ ಥರ ಆಸೆಗೆ ತೋರಿಸೋದು ಅವೆಲ್ಲ ನಮ್ಮ ಹತ್ರ ಇಲ್ಲ ನಮ್ಮ ಥರ ಕಷ್ಟ ಬಿದ್ದು ಮೇಲು ಕೊಡ್ಬೇಕನ್ನೋದು ನನ್ನ ಆಸೆ ಸೊ ಅವರು ಕೂಡ ಒಂದು ಇದನ್ನೆಲ್ಲ ನೋಡಿ ಸಮಾಜ ಹೇಗಿದೆ ಅಂತ ಕೇಳಿ ಅಂತ ನಾನು ಆಸೆ ಇರ್ತದೆ